ನಾನು ಪ್ರತಿ ಸರಿಯೂ ನಿಮ್ಗೆ ಹೇಳ್ತಾನೇ ಇದ್ದೀನಪ್ಪ ನೀವು ಕೇಳೋದೇ ಇಲ್ಲ ನಮ್ಮದು ನಮ್ಮದೇ ಬ್ಯಾಂಕ್ ಬಾ ಮೇಡಮ್ ಕೂತ್ಡಿಗಳು ಸೌಜನ್ಯದವರು ಮೇಡಮ್ ಅವ್ರು ಬಂದಾಗ ಆಗಕ್ಕೆ ಅವರು ನನಗೆ ಹಿರಿಯ ಅನ್ನ ಇದ್ದಾಗೆ ಅವರ ಆರೋಗ್ಯ ವಿಚಾರಿಸೋದು ಅಷ್ಟು ನನ್ನ ಕೆಲಸ ಅದಕ್ಕೆ ನಾವೇನು ಮಾತಾಡೋದು ಸಮಾವೇಶ ಏನು ಮಾತಾಡಲ್ಲ ರಾಜಕೀಯ ಅಂದ್ರೆ ನಾನು ಅಲ್ಲಿ ಒಳಗಡೆ ಹೋದ್ಮೇಲೆ ಎಲ್ಲ ಮಕ್ಕಳು ಮರಿ ಎಲ್ಲ ಮಾತಾಡೋದು ಕಾಫಿ ಮನೆಗೆ ಬಂದ್ಮೇಲೆ ಅವೆಲ್ಲ ಹತ್ರಬೇಕು ಹೋಗಿಲ್ಲ ನೋಡಪ್ಪ ರಾಜಕೀಯದೇನು ಚರ್ಚೆ ಮಾಡಿಲ್ಲ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಕುಟುಂಬದ ವಿಚಾರಗಳನ್ನ ಚರ್ಚೆ ಮಾಡಿಕೊಂಡು ಮಾತಾಡಿಕೊಂಡು ಅವ್ರ ಆರೋಗ್ಯ ವಿಚಾರಿಸಿಕೊಂಡು ಬಂದಿದ್ದೀನಿ ಕಾಫಿ ಕುಡಿದಿದ್ದೀನಿ ಆಯಿತಾ ಅಷ್ಟು ಬಿಟ್ಟರೆ ಬೇರೆ ಸುಮ್ಮನಲ್ಲೂ ಕೂಡ ಇಬ್ಬರು ಪ್ರಭಾವಿ ರಾಜಕಾರಣಿ ಸರ್ ನೀವು ಮತ್ತು ಅವರು ಏನಾದರೂ ಅಲ್ಲಲ್ಲ ಇದ್ದಾರಲ್ಲ ಪ್ರಿಯಾಂಕ್ ಇದ್ದಾನೆ ಆಮೇಲಿಂದ ರಾಧಾಕೃಷ್ಣ ಅವರು ಎಲ್ ಬಿ ಆಗಿದ್ದಾರೆ ಆಯಿತಾ ನಾವೆಲ್ಲ ಈಗ ಮಾತಾಡ್ಕೊಂಡು ಬರ್ತೀವಿ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್ ಚಿಕ್ಕಂದಿನಿಂದ ನಾನು ಪ್ರಿಯಾಂಕನ್ನ ಚಿಕ್ಕಂದಿನಿಂದ ನೋಡಿ ಆಮೇಲೆ ರಾಧಾಕೃಷ್ಣನ ಎಲ್ಲ ಒಂದು ಆಯಿತು ನಲವತ್ತೈದು ವರ್ಷದ ಫ್ರೆಂಡ್ಸ್ ಆಯಿತಾ ಅದರಿಂದ ಹೀಗೆ ಮಾತಾಡೋದು ನಾವು ಬೇರೆ ಏನಂದರೆ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಕೊಟ್ಟರೆ ಕೇಳಿಲ್ಲ ನಾನು ಹಿರಿಯಣ್ಣ ಅವರು ನಿಮ್ಗೇನಾದರೂ ಅವ್ರಿಗೇ ಆದಂಥ ಚಾನೆಲ್ಗಳಿದೆ ಎ ಸಿ ಸಿ ಪ್ರೆಸಿಡೆಂಟ್ಗಳಿಗೆ ಚಾನೆಲ್ ಇದೆ ಅವ್ರು ತೊಗೊಳ್ತಾರೆ ಮಾಹಿತಿ ನಮ್ಮ ಹತ್ರ ಏನು ಕೇಳಿ ಸರ್ ನಾಯಕತ್ವ ಬದಲಾವಣೆ ಆದ್ರೆ ನಮ್ ಅವಕಾಶ ಇದೆ ಅಂತ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ